ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ಮಂಡಳಿಗೆ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಬೇರೆ ಕಡೆಯೂ ಬೇರೆ ವಿದೇಶಗಳಲ್ಲೂ ಕೂಡ ಪ್ರೋತ್ಸಾಹ ಸಿಗುವಂಥ ವಾತಾವರಣನ ಸೃಷ್ಟಿ ಮಾಡುವಂಥದ್ದು ನನ್ನ ಜವಾಬ್ದಾರಿ. ನಂಬಿಕೆ ಇಟ್ಟು ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಕಾಳಜಿಯಿಂದ ಜವಾಬ್ದಾರಿಯಿಂದ ನಿಭಾಯಿಸ್ತೀನಿ ಅಂತ ಹೇಳ್ತೀನಿ.
ಮೇಡಮ್, ಮೊದಲಾಗಿ ಕಂಗ್ರ್ಯಾಚುಲೇಷನ್, ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಕರ್ನಾಟಕ ರಾಜ್ಯ ಕರಕುಶಲ ಮಂಡಳಿ ಅಭಿವೃದ್ಧಿ ಮಂಡಳಿಗೆ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ನನ್ನ ಸರ್ಕಾರಕ್ಕೆ, ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇದು ನಮ್ಮ ಕಲೆ, ಪಾರಂಪರಿಕವಾಗಿ ಬಂದಿರುವಂಥದ್ದು, ಕಲೆನ ಪ್ರೋತ್ಸಾಹ ಮಾಡುವಂಥದ್ದು ಮಹಾರಾಜರ ಕಾಲದಿಂದನೂ ನಡ್ಕೊಂಬಂದಿದೆ. ವಿಶೇಷವಾಗಿ ಕರ್ನಾಟಕದಲ್ಲಿ ಕಲೆ ಮತ್ತು ಕರಕುಶಲ ಉದ್ಯಮ ಭಾಳ ಹೆಚ್ಚಿನ ಪ್ರೋತ್ಸಾಹದಾಯಕವಾಗಿ ನಡೀತಾ ಬರ್ತಾಯಿತ್ತು. ಇತ್ತೀಚಿನ ದಿನಗಳಲ್ಲಿ ಅದರ ಅಭಿವೃದ್ಧಿ ಕುಂಠಿತವಾಗಿದೆ. ಬರುವಂಥ ದಿನಗಳಲ್ಲಿ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ್ದು ಪ್ರೋತ್ಸಾಹ ಕರಕುಶಲ ಕಾರ್ಮಿಕರಿಗೆ ಮುಟ್ಟೋದಕ್ಕೋಸ್ಕರ ಮತ್ತು ಅವ್ರಿಗೆ ಈ ಕಲೆನ ಪ್ರೋತ್ಸಾಹ ಮಾಡೋದು, ಅವರಿಗೆ ಶಕ್ತಿಯಾಗಿ ನಿಲ್ಲುವಂಥದ್ದು. ಮತ್ತು ಏನಿವತ್ತು ನಾವು ವಿದೇಶಗಳನ್ನು ಪ್ರವಾಸಿ ತಾಣಗಳಾಗಿ ಆಕರ್ಷಿಸ್ತಾ ಇದ್ದೀವಿ, ಬೇರೆ ವಿದೇಶಗಳಲ್ಲಿ ನಮ್ಮ ಈ ಕರಕುಶಲದ ಒಂದು ಅವರು ಅಟ್ರ್ಯಾಕ್ಟ್ ಆಗಿದ್ದಾರೆ ನಮ್ಮ ಈ ಉದ್ಯಮ ಬಗ್ಗೆ. ಸೊ ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ನಾವು ಬೇರೆ ಕಡೆಯೂ ಬೇರೆ ವಿದೇಶಗಳಲ್ಲೂ ಕೂಡ ಪ್ರೋತ್ಸಾಹ ಸಿಗುವಂಥ ವಾತಾವರಣನ ಸೃಷ್ಟಿ ಮಾಡುವಂಥದ್ದು ನನ್ನ ಜವಾಬ್ದಾರಿ. ನಂಬಿಕೆ ಇಟ್ಟು ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಕಾಳಜಿಯಿಂದ ಜವಾಬ್ದಾರಿಯಿಂದ ನಿಭಾಯಿಸ್ತೀನಿ ಅಂತ ಹೇಳ್ತೀನಿ.
ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ 17,000 ಕೋಟಿ ಕೊಟ್ಟಿದ್ದಾರಲ್ಲ ಮೇಡಮ್ ವಿಶ್ವಕರ್ಮ, ಅದರಲ್ಲಿ ಏನಾದ್ರು ನೀವು ತೊಗೊಳ್ಬೇಕು ಅಂತ ಏನಾದ್ರು?
ಇವತ್ತೇ ಎಲ್ಲ ವಿಚಾರ ಹೇಳಲಿಕ್ಕಾಗಲ್ಲ.
ಓಕೆ.
ಕರಕುಶಲ ಕಾರ್ಮಿಕರಲ್ಲಿ ನಮ್ಮಲ್ಲಿ ವಿಶೇಷವಾಗಿ ಅವ್ರದ್ದು ಕಲೆನೂ ಇದೆ, ಅದನ್ನು ಪರಂಪರೆಯಾಗಿ ಬೆಳೆಸ್ಕೊಂಡು ಪ್ರೋತ್ಸಾಹ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಉತ್ತೇಜನದ ಅವಶ್ಯಕತೆ ಇದೆ, ಪ್ರೋತ್ಸಾಹ ಇದೆ, ಅವ್ರದ್ದು ಭಾಳ ಬೇಡಿಕೆಗಳು ಕೂಡ ಇದ್ದಾರೆ.
ಹೌದು.
ಸೊ ಅಂಥದಕ್ಕೆಲ್ಲನೂ ಕೂಡ ನಾವು ಒತ್ತು ಕೊಡೋ ಅಂಥ ಪ್ರಯತ್ನ ಮಾಡ್ತೀನಿ. ಸರ್ಕಾರದ ಹಂತದಲ್ಲಿ ಕಾಳಜಿಯಿಂದ ಕೆಲಸ ಮಾಡ್ತೀನಿ.
ಈಗ ನೆಕ್ಸ್ಟು ಬಜೆಟ್ ಮೊನ್ನೆ ಆಗುತ್ತೆ, ಅದರಲ್ಲಿ ಕೇಂದ್ರದ.
ಈಗ ತಾನೇ, ಇವತ್ತು ತಾನೇ ಇಲ್ಲಿ ಜವಾಬ್ದಾರಿಯನ್ನು ವಹಿಸಿದ್ದೀನಿ. ಹೆಚ್ಚಿನ ಮಾಹಿತಿಯನ್ನು ತಗೊಂಡು ಹಂತ ಹಂತವಾಗಿ ಸಂಸ್ಥೆಗೂ ಗೌರವ ಬರೋಂಗೆ, ಸರ್ಕಾರಕ್ಕೂ ಗೌರವ ಬರೋಂಗೆ ನಡ್ಕೋತೀನಿ.